mavinakayi chutney ಮಾಡೋಣ ಅಂತ ಎಲ್ಲ ಚಟ್ನಿಗೆ ತಗೊಂಡಿದ್ದೀನಮ್ಮ.
mavinakayi chutney.
mavinakayi chutney.
ಆಹಾ, ಈಗಲೇ ಬಾಯಲ್ಲಿ ನೀರು ಬರ್ತೈತೆ.
ಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಜೀರಿಗೆ ಹುರಿದಿಟ್ಕೊಂಡಿದ್ದೀನಿ, ಉಪ್ಪು ತಗೊಂಡಿದ್ದೀನಿ, ಕಾಯಿ ತುರಿದಿಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಹುರಿದಿಕ್ಕೊಂಡಿದ್ದೀನಿ, ಕಡಲೆ ಬೀಜ ಹುರಿದಿಕ್ಕೊಂಡಿದ್ದೀನಿ, ಒಂಚೂರು ಕಡಲೆ ತಗೊಂಡಿದ್ದೀನಿ. ಈಗ ಮಾವಿನಕಾಯಿ ಹರ್ಕೊಂತೀನಿ.
ಮಾವಿನಕಾಯಿ ಸೀಸನಲ್ಲಿ ಚಟ್ನಿ, ಮಾವಿನ ಹಣ್ಣು mavinakayi chitranna ತಿಂದಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಲ್ಲಮ್ಮ.
ಚೆನ್ನಾಗಿರುತ್ತೆ mavinakayi chitranna ಅದಂಥದ್ದೆಲ್ಲ ತಿಂಬಕ್ಕೆ ಭಾರಿ ಇಷ್ಟ. ಮಾವಿನಕಾಯಿ ಸುಗ್ಗಿಗೆ ಮುದ್ದೆಗಾಗಲಿ ಅನ್ನಕ್ಕಾಗಲಿ ಚೆನ್ನಾಗಿರುತ್ತೆ,
ಸಖತ್ತಾಗಿರುತ್ತೆ.
ನನಗಂತೂ ತುಂಬ ಇಷ್ಟಪ್ಪ mavinakayi chutney ಅಂದರೆ. ಇನ್ನೂ ಒಂಥರ ಮಾಡ್ತಾರೆ, ಇನ್ನೂ ಒಂಥರ ಚಟ್ನಿ ಮಾಡ್ತಾರೆ, ಅದಕ್ಕೆ ಒಗ್ಗರಣೆ ಹಾಕ್ತಾರೆ, ಇದಕ್ಕೇನು ಒಗ್ಗರಣೆ ಹಾಕಲ್ಲ, ಚೆನ್ನಾಗಿರುತ್ತೆ.
ನಾರ್ಮಲ್ ಚಟ್ನಿ, ಅದಕ್ಕೆ ಮಾವಿನಕಾಯಿ ಹಾಕ್ಕೊಂತ ಇದೀವಿ ಅಷ್ಟೇ ಅಲ್ಲಮ್ಮ. ಅದು ಪ್ರಾಪರ್ mavinakayi chutney, ನೀನು ಇನ್ನೊಂದು ಥರ ಮಾಡೋದು.
ಬರೇ ಬರೇ ಮಾವಿನಕಾಯಿ ಹಾಕಿ ಚಟ್ನಿ ಅದಕ್ಕೆ.
ಅದು ಮಾಡಿ ತೋರ್ಸಮ್ಮ ಒಂದ್ಸಲ.
ಮಿಕ್ಸಿಗೆ ಹಾಕಾರಾದ್ರೆ ತುರ್ದು ಹಾಕ್ಯಬೋದು. ನಾನು ಗುಣ್ಣಲ್ಲಿ ರುಬ್ತೀನಲ್ಲ, ಅದಕ್ಕೆ ಹಿಂಗೆ ಕೊಯ್ದು ಹಾಕಂತೀನಿ. ಕೆಲವರು ತುರಿದ್ಬಿಟ್ಟು ತೊಳೆದ್ಬಿಟ್ಟು ಹುಳಿ ಬೇಕಿಲ್ದರು ತೊಳೆದು ಹಾಕಂತಾರೆ. ಸ್ವಲ್ಪ ನಮಗೆ ಹುಳಿ ಇದ್ದರೆ ಚೆಂದ, ಅದಕ್ಕೆ ನಾನು ಹಂಗೆ ಹಾಕಂತೀನಿ. ಈಗ ರುಬ್ತೀನಿ.
ಫಸ್ಟ್ ಮಾವಿನಕಾಯಿ ರುಬ್ಕೊಂಡು ಆಮೇಲೆ ಮಿಕ್ಕಿದೆಲ್ಲ ಹಾಕ್ತೀಯಾ?
ಇದು ಜಾರ ಹೋಗುತ್ತಲ್ಲ, ಅದಕ್ಕೆ ಫಸ್ಟ್ ಇದನ್ನ ರುಬ್ಕೊಂಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ಹಾಕ್ಯಂತೀನಿ. ಗಡಮ್ಮ, ಕರ್ಬೇವಿನ ಸೊಪ್ಪು ಹಾಕಂತೀನಿ. ಅದು ಸ್ವಲ್ಪ ನುಣ್ಣಗಾಗಬೇಕಲ್ಲ.
ಒಟ್ನಲ್ಲಿ ಗುಂಡಲ್ಲಿ ರುಬ್ಬೇಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ರುಬ್ಬೇಕು. ಮಿಕ್ಸಿಲಾದ್ರೆ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಗೆರ್ರ ಅನ್ನಿಸ್ಬಿಡೋದು.
ಎಲ್ಲ ಒಂದೇ ಸರಿ ಹಾಕಿ ಹಾಕೋದು. ಮೆಣಸಿನ್ಕಾಯಿ ಹಾಕ್ಯಂತೀನಿ. ಕೊತ್ತಂಬರಿ ಸೊಪ್ಪು ತಾಂಬ.
ಇವಾಗ ಕೊತ್ತಂಬರಿ ಸೊಪ್ಪು ತಂದ್ಕೊಟ್ಟವ್ರು ಅಸಿಸ್ಟೆಂಟು, ಇವಾಗ ಹಾಕೊಂಡು ರುಬ್ತಾರೆ ನಮ್ಮಮ್ಮ.
ಹ್ಞೂ ಸರಿ, ಎಲ್ಲ ಹಾಕ್ತೀನಮ್ಮ.
ಅಸಿಸ್ಟೆಂಟ್ ಮೀನ್ಸ್ ಅವ್ರ ಮೊಮ್ಮಗಳು. ಬಿಡು ಎಲ್ಲ ಚೆನ್ನಾಗಿ.
ಗಳಮ್ಮ, ಎತ್ತುತ್ತೀನಿ ನಿನ್ನ.
ಆಯ್ತಾ ಚಟ್ನಿ? ಆಹಾ, mavinakayi chutney.
ಹುಳಿ ಬದಲಿಗೆ ಮಾವಿನಕಾಯಿ.
ಅಷ್ಟೆ. ಸ್ವಲ್ಪ ಕೊಡಮ್ಮ, ಟೇಸ್ಟ್ ನೋಡೋಣ ಹೆಂಗಿದೆ.
ಕೊಟ್ಟೆ.
ನನಗೆ ವೆಯ್ಟ್ ಮಾಡೋಕ್ಕಾಗಲ್ಲ.
ಸಕ್ಕತ್ತಾಯ್ತಮ್ಮ.
ಚಟ್ನಿ ಅನ್ನ.
ನಿನ್ಗೆ ಹಾಕ್ಬೇಕೇನೆ?
ಹ್ಞೂ, ನಂಗೆ ತಿನ್ನು.
ಚಟ್ನಿಗೆ ವೆಯ್ಟಿಂಗ್ ಎಲ್ಲ ಆಲೇ ಬ್ಯಾಟಿಂಗ್ ಶುರು ಮಾಡ್ಬಿಟ್ಟವ್ರೆ.
ಸಾಕೆ ನಿಂಗೆ?
ಸಾಕು. ನಾವು ಮಾಡಿದ್ದು ನಮಗೆ ಇಷ್ಟ ಆಗಲ್ಲ. ನಮ್ಮಮ್ಮ ಮಾಡಿದ್ದೆ ನಮಗೆ ಚಂದ.
ಚಟ್ನಿ ಅನ್ನ ತಿನ್ನೋ ಸ್ಟೈಲ್ ಹೇಳ್ಕೊಡ್ತೀನಿ. ಚಟ್ನಿನ ಹಾಕ್ಕೊಂಡು ನೀಟಾಗಿ ಅನ್ನಕ್ಕೆ ಕಲ್ಸ್ಕೊಂಬಿಟ್ಟು ತಗೊಂಡು ನೀಟಾಗಿ ಉಂಡೆ ಮಾಡಿಕೊಂಡು ಯಾರಾದರೂ ಕೊಡ್ತಾಯಿದ್ರೆ ಇನ್ನೂ ಸಕ್ಕತ್ತಾಗಿರುತ್ತೆ.
ತಿಂತಾ ಇದ್ರೆ.
ಇವಾಗ ಸದ್ಯಕ್ಕೆ ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ, ಯಾರು ಕೊಡೋರಿಲ್ಲ.
ಹೊಟ್ಟೆ ಹಸಿತಾ ಐತೆ.
ನಾವೇ ತಿನ್ನಬೇಕು. ಸಕ್ಕತ್ತಾಗೈತೆ. ನಾವು mavinakayi chutney ಅನ್ನನ ತಿಂದ್ಬಿಟ್ಟು ಖಾಲಿ ಮಾಡ್ತೀವಿ. ನೀವು ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ.